ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರು ಹಾಗೂ ಹಾಲಿ ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಎನ್ ಬಾಬುರೆಡ್ಡಿರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸ್ವಗೃಹದ ಬಳಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು ಕೆಎನ್ ಬಾಬುರೆಡ್ಡಿರವರಿಗೆ ಹೂಗುಚ್ಛ, ಶಾಲು, ಹಾರ, ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ಬಾಬುರೆಡ್ಡಿರವರ ರಾಜಕೀಯ ಭವಿಷ್ಯ ಇನ್ನು ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಾಬುರೆಡ್ಡಿರವರು, ಮೊದಲಾಗಿ ನನ್ನ ಈ ಶ್ರಮಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತ ನಮ್ಮ ನಾಯಕರಾದ ಅಭಿವೃದ್ಧಿಯ ಹರಿಕಾರ arvind limbavali ಜಿ ಅವರಿಗೆ ಸಲ್ಲಬೇಕು. ಅವರ ಮಾರ್ಗದರ್ಶನದಂತೆ ಈ ಭಾಗದಲ್ಲಿ ಬಿಜೆಪಿ ಪಕ್ಷಕ್ಕೆ ಕೇವಲ ಇನ್ನೂರ ಐವತ್ತು ಮತಗಳು ಬರುತ್ತಿದ್ದುದನ್ನು ಸಾವಿರಕ್ಕೂ ಹೆಚ್ಚು ಮತಗಳು ಬರುವ ಹಾಗೆ ಸಂಘಟನೆ ಮಾಡಿರುವುದು ನನ್ನ ಶ್ರಮಕ್ಕಿಂತ ಹೆಚ್ಚು ಇದು ಕಾರ್ಯಕರ್ತರು ಹಾಗೂ ಮುಖಂಡರ ಶ್ರಮ ಎಂದು ತಿಳಿಸಿದರು. ನಂತರ ಕೊಡತಿ ವಾರ್ಡ್ ಅಧ್ಯಕ್ಷರಾದ ಸತೀಶ್ ರೆಡ್ಡಿರವರು ಮಾತನಾಡಿ, ಹುಟ್ಟುಹಬ್ಬ ಅಂದರೆ ಬಡವರಿಗೆ ಸೇವೆ ಮಾಡುವ ಮೂಲಕ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ನಮ್ಮ ನಾಯಕರಾದ arvind limbavali ಜಿ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಈ ಕೆಲಸಗಳನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಎಲ್ಲರನ್ನು ಜೊತೆಗೂಡಿಸಿ ಒಗ್ಗಟ್ಟಿಂದ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ, ಬಿಜೆಪಿ ಪಕ್ಷದ ಸಂಘಟನೆ ಮಾಡ್ತಾ ಇದ್ದೀರಾ. ಈಗ ನೋಡಿದ್ರೆ ಬೆಂಬಲಿಗರು ನೋಡಿದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಈ ಶುಭ ಸಂದರ್ಭದಲ್ಲಿ ಅವರೆಲ್ಲ ಬಂದು ನಿಮಗೆ ಪ್ರೀತಿ ವಿಶ್ವಾಸ ತೋರಿಸಿ ಹುಟ್ಟುಹಬ್ಬ ಶುಭಾಶಯ ಕೋರಿದ್ದಾರೆ. ಈ ಶು- ಶುಭ ಸಂದರ್ಭದಲ್ಲಿ ಏನ್ ಹೇಳ್ತೀರಾ ಸರ್?
ಮೊದಲಿಗೆ ನಮ್ಮ ಸನ್ಮಾನ್ಯ ನಮ್ಮ ನಾಯಕರಾದಂಥ ಮಾಜಿ ಸಚಿವರು, ಮಾಜಿ ಶಾಸಕರಾದಂಥ arvind limbavali ಆಶೀರ್ವಾದ, ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಮಂಜುಳಾ arvind limbavali ಆಶೀರ್ವಾದ, ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀಧರ್ ರೆಡ್ಡಿಯವರ ಸಾರಥ್ಯದಲ್ಲಿ ಮತ್ತು ಮಾಜಿ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿಯವರು, ಎಲ್ಲ ನಮ್ಮ ಬಿ ಜೆ ಪಿ ಪ್ರಮುಖರು, ನಮ್ಮ ವಾರ್ಡ್ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮೂರಿನ ಪ್ರಮುಖರು ಮತ್ತು ಎಲ್ಲ ಇಡೀ ವರ್ತೂರು ವಾರ್ಡು ಮತ್ತು ಕೊಡತಿ ವಾರ್ಡು ಎಲ್ಲ ಭಾಗಗಳಿಂದನೂ ಬಂದು ಬೆಳಗ್ಗೆಯಿಂದನೂ ನಮ್ಮ ಮನೆ ಹತ್ರ ಬಂದು ಹಾರೈಸಿದ್ದಾರೆ. ಇನ್ನೂ ಹೆಚ್ಚು ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ ತಾನೇ ಹೇಳ್ತಾ ಇದ್ರು ನಮ್ಮೆಲ್ಲ ಮಿತ್ರರು, ಏನು ಒಂದು ಸಂಘಟನೆ ರೂಪವಾಗಿ ಯಾವ ಥರ ಹೆಂಗೆ ನಾವು ಮೇಲೆ ಬಂದ್ವಿ, ಯಾವ ಥರ ಹೆಂಗೆ ಯಾವ ಥರ ಮಾಡ್ಕೊಂಡ್ ಬಂದ್ವಿ ಅಂತ. ನಿಜ ನಮ್ಮ ದೇವರಾಜ್ ಹೇಳ್ದ, ಖಂಡಿತ ಅದು ಸತ್ಯ. ಯಾಕಂದರೆ ಇಲ್ಲಿ ನಮ್ಮ ಕಾಚಮಾರನಹಳ್ಳಿ ಭಾಗದಲ್ಲಿ ನಮ್ಮ ಸತೀಶ್ ಅವರು ಅಣ್ಣ ಅವರು ಒಂದು ಒಂದು ಟೀಮ್ ಇತ್ತು, ಅವ್ರದ್ದೇ ಆದಂಥ ಒಂದು R S S A B P team ಇತ್ತು.
ಹ್ಮ್
ಅವರು ಒಂದು ಪ್ರಮುಖರು ಒಂದು ಎಂಟತ್ತು ಜನ ಇದ್ರು ನಮ್ಮೂರಲ್ಲಿ.
ಹ್ಮ್
ಆಗ ರಾಜಕಾರಣದಲ್ಲಿ ನಮ್ಮ ಇಡೀ ನಮ್ಮ ಕಾಚಮಾರನಹಳ್ಳಿ ಇತಿಹಾಸದಲ್ಲಿ ನೋಡಬೇಕಾದ್ರೆ ನಾವು ಹಳೇದು ಗುರ್ಸ್ಕೊಬೇಕು ಫಸ್ಟು.
ನಿಜ.
ನಮ್ಮ ಮಾವನವರು ಇದ್ರು, ಏನೋ ಅವರು ಜನತಾದಳದಲ್ಲಿದ್ದರು. ಅವರು ಅಶ್ವಥ್ ನಾರಾಯಣ ರೆಡ್ಡಿ ಪಟ್ಟ ಶಿಷ್ಯರಾಗಿದ್ದರು.
ಹ್ಮ್
ಸನ್ಮಾನ್ಯ ದಿವಂಗತ ರಾಮರೆಡ್ಡಿ ಅವರು, ಕೆ ಪಿ ರಾಮರೆಡ್ಡಿ ಅವರು, ಅವರು ನಮ್ಮ ನನ್ನ ರಾಜಕಾರಣಕ್ಕೆ ಎಳೆ ತಂದಿದ್ದೇ ಅವರು.
ಹ್ಮ್
ಯಾಕಂದರೆ ಇವತ್ತು ನಾವು ನೆನ್ಸ್ಕೊಬೇಕು ಅವ್ರನ್ನ, ಅವ್ರಿಲ್ಲ ಇಲ್ಲಿ. ಮೊದಲಿಗೆ ನಮ್ಮ ಸಾಹೇಬ್ರು ಇಲ್ಲಿ ಫಸ್ಟ್ ಟೈಮ್ ಎಲೆಕ್ಷನ್ ಆದಾಗ ಇಂದಾನೂ ಇಲ್ಲಿವರೆಗೂ ನಾವು ಯಾವ ಥರ ಬೆಳೆಸ್ಕೊಂಡ್ ಬಂದಿದ್ದೀವಿ ಅಂದರೆ, ನಮ್ಮೂರಲ್ಲಿ ಒಂದು ಹಂತ ಹಂತವಾಗಿ ಬೆಳೆಸ್ಕೊಂಡ್ ಬಂದಿದ್ದೀವಿ. ಏನು ಐವತ್ತು ಓಟು ಮೊದಲನೇ ಎಲೆಕ್ಷನ್ನಲ್ಲಿ ನಾವು ಲೀಡ್ ಕೊಟ್ಟಿದ್ವಿ, ಆ ಲೀಡನ್ನು ಬೆಳೆಸ್ಕೊಂತ ಸುಮಾರು ಈಗ ಒಂದೇ ಬೂತಲ್ಲಿ ಇನ್ನೂರ ಐವತ್ತು ಓಟು ಲೀಡ್ ಕೊಡೋ ತನಕ ನಾವು ಬೆಳೆಸ್ಕೊಂಡ್ ಬಂದಿದ್ದೀವಿ ನಮ್ಮ ಬೂತಲ್ಲಿ.
ಹ್ಮ್
ಆ ಹೆಮ್ಮೆ ನಮಗಿದೆ. ಯಾಕಂದರೆ ನಮ್ಮದೇ ಆದಂಥ ಒಂದು ಸಂಘಟನೆ ಇದೆ. ನಾವು ಯಾವ ಥರ ಎಲೆಕ್ಷನ್ ಮಾಡಬೇಕು, ಹೆಂಗೆ ಮಾಡಬೇಕು, ಜನಗಳನ್ನ ಯಾವ ಥರ, ಇದಕ್ಕೆಲ್ಲ ಮೂಲ ಕಾರಣ ಸನ್ಮಾನ್ಯ arvind limbavali ಮೊದಲನೇ ಬಾರಿಗೆ ಸಚಿವರಾದಾಗ ಅವ್ರು ಕೊಟ್ಟಂಥ ಹಲವಾರು ಏನು ಕಾರ್ಯಕ್ರಮಗಳು, ಒಂದು ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಕಾಂಕ್ರೀಟ್ ರಸ್ತೆಗಳಿರ್ಬೋದು. ಊರಲ್ಲಿ ಪ್ರಮುಖವಾದ ಆಗ ಒಂದು ಕ ಒಂದು ಕಾಲ ಇತ್ತು, ಯಾವ್ದಾದ್ರು ಒಂದು ರೋಡ್ ಮಾಡಿದ್ರೆ ಅದನ್ನೇ ಒಂದು ಐದು ವರ್ಷನೂ ಅದನ್ನೇ ಹೇಳ್ತಾ ಇದ್ರು. ಆ ಪರಿಸ್ಥಿತಿನ ಬದಲಾವಣೆ ಮಾಡಿ ಕೋಟ್ಯಾಂತರ ರೂಪಾಯಿ ಕೊಟ್ಟರು. ಏನು ಒಂದು ನಮಗೆ ಇಲ್ಲಿ ರವಿಶಂಕರ್ ಸ್ಕೂಲ್ ಮುಂಭಾಗದಲ್ಲಿ ಹೋಗುವಂಥ ಮುತ್ತನಲ್ಲೂರು ಕ್ರಾಸ್ ರಸ್ತೆಗೆ ಸಂಪರ್ಕ ರಸ್ತೆ ಏನು ನಾವು ಆವಾಗ ನಮ್ಮ ಸಾಹೇಬರು ಸಚಿವರಾದರು, ಆವಾಗ ಕೊಟ್ಟಂಥ ಅನುದಾನದಲ್ಲಿ ಹಲವಾರು ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ವಿ. ಈಗ ಎಲ್ಲರೂ ಬದುಕ್ತಾ ಇದ್ದಾರೆ, ಎಲ್ಲರೂ ಗುರುತಿಸೋಂಥ ಒಂದು ಒಳ್ಳೆ ಬೆಲೆ ಬಂದಿದೆ. ಈ ಭಾಗದಲ್ಲಿ ಹೆಂಗಾಗಿದೆ ಅಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಭೂಮಿಗೆ ಬೆಲೆ ಬಂದಿದೆ, ಎಲ್ಲರೂ ಖುಷಿಯಾಗಿದ್ದಾರೆ. ಇನ್ನು ಯಾಕಂದರೆ ಒಂದು ರಾಜಕಾರಣ ಅಂದ್ರೇ ಆ ಥರನೇ ನಡೆಯೋದು. ಸುಮಾರು ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ arvind limbavali ಆಶೀರ್ವಾದದೊಂದಿಗೆ ನಾನು ಹಲವಾರು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದೀನಿ. ಒಂದು ಶಕ್ತಿ ಕೇಂದ್ರ ಅಧ್ಯಕ್ಷನಾಗಿ, ವಾರ್ಡ್ ಅಧ್ಯಕ್ಷನಾಗಿ, ಒಂದು ವಾರ್ಡ್ ಉಸ್ತುವಾರಿಯಾಗಿ, ಒಂದು ಭೂ ನ್ಯಾಯ ಮಂಡಳಿ ಸದಸ್ಯನಾಗಿ ಮತ್ತು ಗ್ರಾಮ ಪಂಚಾಯಿತಿ ಎರಡು ಸಲ ಎರಡು ಸಲ ಒಂದು ಸಲ ಉಪಾಧ್ಯಕ್ಷನಾಗಿದ್ದೆ, ಈಗ ಹಾಲಿ ಸದಸ್ಯನಾಗಿದ್ದೀನಿ. ಇಷ್ಟೆಲ್ಲ ಒಂದು ತಾಲೂಕ್ ಪಂಚಾಯತಿ ಸಹ ಟಿಕೆಟ್ ಕೊಟ್ಟಿದ್ರು, ಸ್ವಲ್ಪ ಅದ್ರಲ್ಲಿ ಸೋತೆ ಅವಾಗ. ಮುಂದೆ ಬರುವಂಥ ದಿನಗಳಲ್ಲಿ ನಮ್ಮ ನಾಯಕರಾದಂಥ arvind limbavali ಮತ್ತು ಮಂಜುಳಾ arvind limbavali ಆಶೀರ್ವಾದದಲ್ಲಿ ನಾವು ಮತ್ತೇನೆ ಏನಾದರೂ ಒಂದು ಸಾಧನೆ ಮಾಡ್ಬೋದು. ಯಾಕಂದರೆ ಐವತ್ಮೂ ಈಗ ಐವತ್ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ ನಾನು. ನನಗೆ ಈಗ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಈಗ ನಮ್ಮ ಅಧ್ಯಕ್ಷರು, ಬಾಬಣ್ಣ ನಲ್ವತ್ತು ಇನ್ನ ಹತ್ತು ವರ್ಷ ಹಿಂದೆ ತೆಗೆದಿರೋ ಫೋಟೋ ಇನ್ನೂ ಈಗಲೂ ಹಂಗೆ ಇದ್ದಾರೆ ಅಂತ. ಆ ದೇವರು ಇಷ್ಟೇ ಇಷ್ಟೇ ಕೇಳ್ಕೊಳ್ಳೋದು, ನಮ್ಗೆ ಕೊಟ್ಟಿರೋಂಥ ಈ ಅವಕಾಶವನ್ನು ಭಾಳ ಯಶಸ್ವಿಯಾಗಿ ನಮ್ಮೆಲ್ಲ ಮಿತ್ರರನ್ನು ಬರುವಂಥ ದಿನಗಳಲ್ಲಿ, ಇನ್ನೂ ಮುಂಬರುವ ದಿನಗಳಲ್ಲಿ ಏನು ಎಡವಟ್ಟುಗಳಾಯಿತು ನಮ್ಮ ಪಂಚಾಯತಿನಲ್ಲಿ ನಿಮಗೆಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ಮುಂಬರುವಂಥ ತಪ್ಪುಗಳನ್ನ ಮಾಡದೆ ಈಗಿಂದನೇ ಬರುವಂಥ ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮದೇ ಆದಂಥ ಒಂದು ಬಿ ಜೆ ಪಿ ಯುವ ತಂಡವನ್ನು ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯತಿನಲ್ಲಿ ಮತ್ತು ನಾವೆಲ್ಲ ಸಂಗಡಿಗರು ಸುಮಾರು ಜನ ಇದ್ದಾರೆ, ಎಲ್ಲ ಊರುಗಳಲ್ಲೂ ಇದ್ದಾರೆ. ಇಡೀ ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಮತ್ತು ಆಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಎರಡೂ ಸೇರಿ ನಾವು ಒಟ್ಟಿಗೆ ನಮ್ಮ ನಾಯಕರಾದಂಥ arvind limbavali ಅವರಿಗೆ ಮತ್ತು ಮಂಜುಳಾ arvind limbavali ಅವರು ಮತ್ತು ಶ್ರೀಧರ್ ರೆಡ್ಡಿ ಅವರಿಗೆ ಉಡುಗೊರೆಯಾಗಿ ಕೊಡಬೇಕು ಅಂತ ನಮ್ಮೆಲ್ಲರಿಗೂ ಒಂದು ಆಸೆ ಇದೆ. ಹಾಗೆ ಯಾವುದೇ ಎಲೆಕ್ಷನ್ ಬರಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ, ಎಲ್ಲ ಅದರಲ್ಲಿ ಏನು ಸಂಶಯ ಇಲ್ಲ. ಮುಂಬರುವಂಥ ದಿನಗಳಲ್ಲಿ ಇನ್ನೂ ಏನು ದಸರಾ ಮತ್ತು ವಿಜಯದಶಮಿಯ ಶುಭ ಶುಭಾಕಾಂಕ್ಷೆಗಳನ್ನು ಹೇಳ್ತಾ ಆ ದೇವರು, ಆ ಜ ಭುವನೇಶ್ವರಿ ಮತ್ತು ಚಾಮುಂಡೇಶ್ವರಿ ಮತ್ತು ಎಲ್ಲ ಊರಿನ ಗ್ರಾಮ ದೇವತೆಗಳ ಪರವಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನನಗೆ ಏನು ಬೆಳಗ್ಗೆಯಿಂದ ಬಂದು ಹರಸಿ ಫೋನ್ಗಳಲ್ಲಿ ಫೋನ್ ಮುಖಾಂತರ ಎಲ್ಲರೂ ಹರಿಸ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಂಥ ಒಂದು ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ದೇವರು ಒಳ್ಳೇದು ಎಲ್ರಿಗೂ ಇನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ನಿಮ್ಮದು ಒಂದನೇ ತಾರೀಕು ಹುಟ್ಟುಹಬ್ಬ ಆಗಿದೆ, ನಾಲ್ಕನೇ ತಾರೀಕು ಅಣ್ಣನ ಹುಟ್ಟುಹಬ್ಬ. ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀರಾ?
ಮಹದೇವಪುರ ನಗರ ಮಂಡಲ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ನೆಚ್ಚಿನ ನಾಯಕರಾದ ಸನ್ಮಾನ್ಯ arvind limbavaliಜಿರವರ ಆಶೀರ್ವಾದದೊಂದಿಗೆ ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಶ್ರೀಮತಿ arvind limbavali ಮಂಜುಳಾ arvind limbavaliಜಿರವರ ಆಶೀರ್ವಾದದೊಂದಿಗೆ ಇವತ್ತಿನ ದಿನ ನಾವು ನಮ್ಮೆಲ್ಲರ ನೆಚ್ಚಿನ ನಮ್ಮ ಭಾಗದ ಪ್ರಮುಖ ನಾಯಕರು, ಮಾಜಿ ಭೂನ್ಯಾಯ ಮಂಡಳಿ ಸದಸ್ಯರು, ಹಾಲಿ ಕೊಡತಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಬಿಜೆಪಿಯ ಹಿರಿಯ ಮುಖಂಡರು, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ನಮ್ಮ ಹಿರಿಯಣ್ಣನವರು ಸೋದರ ಸಮಾನರಾದ ಆ ಕೆ ಎನ್ ಬಾಬುರೆಡ್ಡಿ ಅಣ್ಣನವರಿಗೆ ಇವತ್ತು ಅವರ ವಯಸ್ಸು ಹೇಳ್ಬಾರ್ದು, ಯಾಕಂದ್ರೆ ಅವರು ಪ್ರತಿ ವರ್ಷ ಒಂದು ವರ್ಷ ಬರ್ತಡೇ ಮಾಡ್ಕೊಂಡಾಗ್ಲೂ ಅವರು ಮತ್ತೆ ಯುವಕರಾಗೆ ನಮ್ಗೆ ಕಾಣಿಸ್ತಾ ಹೋಗ್ತಿದ್ದಾರೆ. ನಾನು ಆವಾಗ್ಲೇ ಕೇಳ್ತಿದ್ದೆ, ಆ ಎರಡು ಫೋಟೋಗಳಲ್ಲಿ ಒಂದು ಫೋಟೋ ಹತ್ತು ವರ್ಷದ ಹಿಂದೆ ತೆಗ್ದಿರೋದು, ಒಂದು ಒಂದು ಫೋಟೋ ಮೊನ್ನೆ ತೆಗ್ದಿರೋದು, ಎರಡರಲ್ಲೂ ಒಂದೇ ರೀತಿ ಕಾಣಿಸ್ತಿದ್ದಾರೆ. ಅವ್ರಿಗೆ ವಯಸ್ಸೇ ಆಗೋದಿಲ್ಲ ಅಂತ ಹೇಳ್ಬೋದು. ಯಾವಾಗ್ಲೂ ಇದೇ ರೀತಿ ನಮ್ಮ ಬಾಬಣ್ಣವರು ಖುಷಿಯಾಗಿ ನಗನಗ್ತಾ ಬಹಳ ಎಲ್ಲರಿಗೂ ಒಂದು ಕೈಗೆ ಸಿಗುವಂತ ನಾಯಕರಂದ್ರೆ ನಮ್ಮ ಭಾಗದಲ್ಲಿ ನಮ್ಮ ಬಾಬುರೆಡ್ಡಿ ಅಣ್ಣನವರು. ಯಾವುದೇ ಸಮಸ್ಯೆ ಆಗ್ಲಿ, ಅವ್ರಿಗೇನೋ ಒಂದು ಕೆಲಸ ಕಾರ್ಯಗಳಾಗ್ಬೇಕಾಗಿರ್ಬೋದು, ಇವ್ರ ಮನೆಗೆ ಯಾವತ್ತೂ ಸದಾ ಬಾಗಿಲು ತೆಗೆದೇ ಇರುತ್ತೆ. ಎಲ್ಲರಿಗೂ ಅವ್ರನ್ನ ಕೂರಿಸ್ಕೊಂಡು ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿ ಎಲ್ಲರ ಒಂದು ಬಡವರ ಬಂಧು ಅಂತಾನೆ ಹೇಳ್ಬೋದು. ನಮ್ಮ ಬಾಬಣ್ಣವರು ಇನ್ನೂ ಬಹಳಷ್ಟು ದಿನ ಆರೋಗ್ಯವಾಗಿ ಆ, ಎಲ್ಲ ಬಾಬಣ್ಣವ್ರಿಗೆ ಸಕಲ ಐಶ್ವರ್ಯ ಅಂತಸ್ತು, ಅದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ನಾವು ಬಾಬಣ್ಣವ್ರನ್ನ ಇಷ್ಟರಲ್ಲೇ ಒಂದು ಇನ್ನೊಂದು ಯಾವುದೋ ಒಂದು ಕಾರ್ಪೊರೇಟರ್ ಆಗಿ ಸಹ ನಾವು ನೋಡ್ಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದ್ರೆ ಬಾಬಣ್ಣ ಅಂತವರು ಆ, ಸಮಾಜಮುಖಿ ಕೆಲಸಗಳಲ್ಲಿ ಇದ್ದಾಗ ಕೆಲಸಗಳು ಚೆನ್ನಾಗಾಗುತ್ತೆ ಅನ್ನೋ ಒಂದು ನಮ್ಗೆ ಒಂದು ನಂಬಿಕೆ. ಅವರು ಇಷ್ಟೇ ಸ್ವಲ್ಪ ದಿನದಲ್ಲೇ ಕಾರ್ಪೊರೇಟರ್ ಆಗ್ಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಅವ್ರಿಗೆ ಇನ್ನೂ ಹೆಚ್ಚಿಗೆ ಭಗವಂತ ಜನಸೇವೆ ಮಾಡುವ ಒಂದು ಶಕ್ತಿ ತುಂಬಲಿ. ಈಗ ಆಲ್ರೆಡಿ ಒಳ್ಳೆ ಜನಸೇವೆ ಮಾಡ್ತಿದ್ದಾರೆ, ಮತ್ತಷ್ಟು ಮಾಡುವಷ್ಟು ಶಕ್ತಿಯನ್ನ ದೇವರು ಭಗವಂತ ಕೊಡ್ಲಿ. ನಾವೆಲ್ಲರೂ ನಮ್ಮ ಬಾಬಣ್ಣನ ಜೊತೆಗಿದ್ದೇವೆ. ಎಲ್ಲರೂ ಒಟ್ಟಾಗಿ ಬಾಬಣ್ಣನ ನೇತೃತ್ವದಲ್ಲಿ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹಿರಿಯ ನಾಯಕರು, ನಮ್ಮ ಮಾರ್ಗದರ್ಶಕರು, ಈ ಒಂದು ಭಾಗದಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಪಕ್ಷದ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕೆ ಎನ್ ಬಾಬುರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಅಧಿಕಾರವನ್ನು ಕೊಟ್ಟು ಹರಸಲಿ ಅಂತ ನಾವು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇವೆ.
ಕೆ ಎನ್ ಬಾಬುರೆಡ್ಡಿ ಅವರಿಗೆ ಶುಭಾಶಯಗಳು. ಹಾಗೂ ಮೊನ್ನೆ ಅಷ್ಟೇ ಜನ್ಮದಿನವನ್ನು ಆಚರಿಸಿದ ಸತೀಶ್ ರೆಡ್ಡಿ ಅವ್ರಿಗೂ ಶುಭಾಶಯಗಳು. ನಾನು ಬಿ ಜೆ ಪಿಯಲ್ಲಿ ಮೂವತ್ತು ವರ್ಷದಿಂದ ಇದ್ದೇನೆ, ಎಲ್ಲ ಕಡೆ ಕೆಲಸ ಮಾಡಿದ್ದೇನೆ. ಉತ್ತರ ಕನ್ನಡ ಕನ್ನಡದಲ್ಲಿನೂ ಕೆಲಸ ಮಾಡಿದ್ದೇನೆ. ಇಲ್ಲಿ ನಾನು ಬನ್ನೇರುಘಟ್ಟದಲ್ಲಿ ಇದ್ದಾಗ ಆ ಕ್ಷೇತ್ರದಲ್ಲಿನೂ ಕೆಲಸ ಮಾಡಿದ್ದೇನೆ. ಇಲ್ಲಿ ಬಂದು ನಾನು ಎಂಟು ವರ್ಷ ಆಯಿತು. ಆ ಎಂಟು ವರ್ಷದಲ್ಲಿ ನಾನು ಗಮನಿಸಿರೋದೇನೆಂದರೆ, ಇಲ್ಲಿ ಯಾರೇ ಹೊಸಬರು ಬರಲಿ, ಫಸ್ಟ್ ಅವರನ್ನ ಭೇಟಿಯಾಗಿ ಅವರನ್ನು ಪಕ್ಷಕ್ಕೆ ತಂದು ಅವರ ಕಷ್ಟ ಸುಖಗಳನ್ನು ವಿಚಾರಿಸಿ ಅವರನ್ನು ಒಗ್ಗೂಡಿಸಿ ತನ್ನೊಟ್ಟಿಗೆ ಇಟ್ಕೊಳ್ಳೋ ಗುಣ ನಮ್ಮ ಕೆ ಎನ್ ಬಾಬುರೆಡ್ಡಿಯಲ್ಲಿ ಅವರಲ್ಲಿದೆ. ಒಂದು ಸಲ ಅವರೊಟ್ಟಿಗೆ ಓಡಾಡಿದವರು ಮತ್ತೆ ಅವರನ್ನು ಬಿಟ್ಟು ಹೋಗೋ ಮನಸ್ಸೇ ಬರಲ್ಲ. ಅಂತಹ ವ್ಯಕ್ತಿತ್ವವೆಲ್ಲ ಬಾಬುರೆಡ್ಡಿ ಅವರು ಪಕ್ಷವನ್ನ ಒಗ್ಗೂಡಿಸುವಲ್ಲಿ ನಂಬರ್ ಒನ್ ಆಗಿದ್ದಾರೆ ಈ ಏರಿಯಾದಲ್ಲಿ. ನಮ್ಮ ಲಿಂಬಾವಳಿ ಸಾಹೇಬರನ್ನ ಸಂಘಟಿತ ಚಿತ್ರರು ಅಂತ ಕರೀತೀವಿ ಕ್ಷೇತ್ರದಲ್ಲಿ, ಕರ್ನಾಟಕದಲ್ಲಿ. ನಮ್ಮ ಈ ಭಾಗದಲ್ಲಿ ನಮಗೆ ಇವರು ಸಂಘಟನಾ ಚತುರರು ಅಂತ ನಾನು ಹೇಳೋಕೆ ಬಯಸ್ತೀನಿ. ಮತ್ತೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ನಾನು.
ಬಾಬಣ್ಣ ಅಂದ್ರೆ ಇಡೀ ನಮ್ಮ ಕೊಡತಿ ಒಡಲು ಮಹದೇವಪುರ ಕ್ಷೇತ್ರಕ್ಕೆ ಚಿರಪರಿಚಿತರು. ಯಾಕಂದ್ರೆ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಈ ಒಂದು ರಾಜಕೀಯ ರಂಗದಲ್ಲಿ ಹೆಚ್ಚು ಹೆಚ್ಚಾಗಿ ಜನಗಳ ಪ್ರೀತಿ ಗಳಿದ್ದಂತಂದ್ರೆ ನಮ್ಮ ಕಾಶ್ಮನಹಳ್ಳಿ ಬಾಬು. ಕಾಶ್ಮನಹಳ್ಳಿ ಬಾಬು ಅಂದ್ರೆ ಸಾಕು, ಇಡೀ ಕ್ಷೇತ್ರನೇ ಗೊತ್ತು. ಹಾಗಾಗಿ ಅವರಿಗೆ ಈ ದಿನ ಹುಟ್ಟುಹಬ್ಬ, ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಮತ್ತೆ ಅತಿ ಹೆಚ್ಚಿಗೆ ಶಕ್ತಿ ಕೊಳ್ಳಿ ಅಂತೇಳಿ ಬೇಡ್ತೀನಿ. ಯಾಕಂದ್ರೆ ಜನಸೇವೆ ಮಾಡ್ಲಿ, ಜನಸೇವೆ ಮಾಡೋ ಮುಖಾಂತರ ಇನ್ನೂ ಹೆಚ್ಚಿಗೆ ಆಯುಷ್ಯ ಕೊಟ್ಟು ಅವ್ರನ್ನ ಆ ದೇವ್ರು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಆಶಿಸೋಣ. ಹಾಗೂ ನಮ್ಮೆಲ್ಲ ನೆಚ್ಚಿನ ನಾಯಕರ ಹಾಕೊಟ್ಟಂತ ದಾರಿಯಲ್ಲಿ ಎಲ್ಲಾ ಸೇವಾ ಕಾರ್ಯಕ್ರಮ, ಬರ್ತಡೇ ಅಂತಂದ್ರೆ ಬರೀ ನಾವು ಕೇಕ್ ಕಟ್ ಮಾಡೋದಲ್ಲ, ನಮ್ಮ ಸನ್ಮಾನ್ ಶ್ರೀ arvind limbavali ಅವರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರು ಅವರ ಅನುಯಾಯಿಗಳಾಗಿ ಭಾಗವಹಿಸಿ ಒಂದು ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಹಾಗೆ ಭಗವಂತ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮತ್ತೊಮ್ಮೆ ಅವ್ರನ್ನ ಹುಟ್ಟಿದ ಹಬ್ಬಕ್ಕೆ ಆಶಿಸೋಣ.
ಮೊದಲನೇದಾಗಿ ಬಾಬು ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಅವ್ರ ಮುಂದೆ ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟ ಸಿಗಲಿ ಅಂತ ಕೋರ್ತಾ ಇದ್ದೀವಿ. ಅವರ ಆಸೆ ಆಕಾಂಕ್ಷೆಗಳೆಲ್ಲ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಿಮ್ ಜೊತೆ ಬಹಳಷ್ಟು ಒಡನಾಟ ಇಟ್ಕೊಂಡು ಸಂಘಟನೆ ಕೆಲಸ ಮಾಡಿದ್ದಾರೆ.
ಅಲ್ಲ, ಇದುವರೆಗೂ ಇದೀವಿ, ಮುಂದೆನೂ ಅದೇ ತರ ಸಂಘಟನೆ ಮುಂದೆನೂ ಇರುತ್ತೆ. ಒಡನಾಟ ಅದೇ ಚೆನ್ನಾಗಿರ್ಲಿ, ಮುಂದಿನ ಅದೇ ತರ ನಮ್ಮನ್ನ ಕಾಪಾಡ್ಕೊಂಡು ಹೋಗ್ಲಿ ಅವರಲ್ಲಿ.
ಬಾಬು ರೆಡ್ಡಿ ಅವರಿಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಪಿ ಸಿ ಮೋಹನ್ ಬಂದಾಗ ನಾನು ಬಾಬು ರೆಡ್ಡಿ ಅವರು ರೈತನ ಕೆಲಸ ಮಾಡ್ಕೊಂಡಿದ್ರು ಬಾಬು ರೆಡ್ಡಿ, ನಾವು ಸೆಂಟ್ರಿಂಗ್ ಕೆಲಸ ಮಾಡ್ಕೊಂಡಿದ್ರೆ. ಆ ಆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಬಿಜೆಪಿ ಪಕ್ಷ ಅನ್ನೋದೇ ಕಾಚ್ಮನಹಳ್ಳಿಯಲ್ಲಿ ಇರಿಲ್ಲ, ಕೇವಲ ನಾಲ್ಕೈದು ಜನ ಮಾತ್ರ ಇದ್ರು. ಆ ಎರಡ್ ಸಾವಿರದ ಎಂಟು ಆದ್ಮೇಲೆ ಎರಡ್ ಸಾವಿರದ ಹತ್ತರಲ್ಲಿ ನಾನು ಬಾಬಣ್ಣವರು ಎಲೆಕ್ಷನ್ ನಿಂತ್ರಿ. ನಾಲ್ಕು ಐದು ಜನದಲ್ಲಿ ನಮ್ಮ ಬಾಬಣ್ಣವರು ಒಂದು ಓಟಲ್ಲಿ ಗೆದ್ರು. ಆವಾಗ ಹತ್ತು ಎರಡ್ ಸಾವಿರದ ಹತ್ತರ ನಿಂಕ ನಮ್ಮ ಕಾಚಮನಹಳ್ಳಿ ಜನ ನಾಲ್ಕು ಐದು ಜನ ಬಿಜೆಪಿ ಜನ ಇದ್ದವರು ಈಗ ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿಯನ್ನ ಬೆಳೆಸಿಕೊಟ್ಟಿದ್ದಾರೆ ಅವರಿಗೆ. ಆಮೇಲೆ ವಾರ್ಡ್ ನಂಬ ಕಾಚಮನಹಳ್ಳಿ ಕೊಡ್ತಿ ಗ್ರಾಮ ಪಂಚಾಯತಿ ಸದಸ್ಯರಾದ್ರು, ಆಮೇಲೆ ವಾರ್ಡ್ ಅಧ್ಯಕ್ಷರಾದ್ರು, ಆಮೇಲೆ ಕ್ಷೇತ್ರದಲ್ಲೇ ಹೋದ್ರು. ಇವಾಗ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಇದು ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಇದೇ ತರ ಅಭಿವೃದ್ಧಿ ಮಾಡ್ಲಿ ಅಂತ ನಮ್ಮ ಬಿಜೆಪಿ ಕಾರ್ಯಕರ್ತರನ್ನು ಬೆಳೆಸ್ಲಿ ಅಂತ ಹೇಳಿ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರುತ್ತೇನೆ.
ನಮಸ್ಕಾರ. ಮೊದಲನೇದಾಗಿ ನಮ್ಮ ಭಾಗದ ಲೀಡರ್ ಆದಂಥ ಕೆ ಎನ್ ಬಾಬುರೆಡ್ಡಿ ಬಾಸ್ ಅವರಿಗೆ ಹುಟ್ಟಿದಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮ್ಮೂರಲ್ಲಿ ಬಡ ಜನಗಳಿಗೆ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದಾರೋ ಮಹದೇವಪುರ ಕ್ಷೇತ್ರದಲ್ಲಿ ಫುಲ್ಲು ಎಲ್ಲ ಎಲ್ಗೂ ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅಂತ ನನ್ನ ಆಸೆ ಇದೆ. ನಾನು ನನ್ನ ಉದ್ದೇಶ ನಾನು ಹೇಳೋದೇನೆಂದರೆ, ನಾನು ಒಂದು ಬೇರೆ ಪಕ್ಷದಲ್ಲಿದ್ದವನು, ಅಲ್ಲಿ ನನ್ನೇನು ಗುರುತಿರಿಲ್ಲ. ಇಲ್ಲಿ ನನ್ಗೆ ಕರೆದು ಮಾತಾಡಿ, ಅವ್ರ ಮನೆಗೆ ಕರೆದು ಮಾತಾಡಿ, ನೀನು ಗುರುಸ್ತೀನಿ ಬಾ ನನ್ನ ಜೊತೆ ನಮ್ಮ ಪಕ್ಷಕ್ಕೆ ಬಂದು ಸೇರ್ಕೋ ಅಂತ ಹೇಳಿದ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ಬಂದೆ.
ಮಾತು ಬೆಲೆ ಕೊಟ್ಟು ಬಂದಮೇಲೆ ಇವಾಗ ಗುರ್ಸಿದ್ದಾರೆ. ಕಾಯ್ಪನಹಳ್ಳಿಯಲ್ಲಿ ಬೂತ್ ಅಧ್ಯಕ್ಷರು ಮಾಡಿದ್ದಾರೆ. ಎಲ್ಲ ಭಾಗದ ಲೀಡರ್ಗಳಿಗೂ ಪರಿಚಯ ಆಗಿದ್ದೀನಿ. ಎಲ್ಲರೂ ತುಂಬ ಸಂತೋಷವಾಗಿ ಮಾತಾಡ್ಸ್ತಾ ಇದ್ದಾರೆ. ನಾನು ಹೇಳೋದೇನೆಂದರೆ, ಬೇರೆ ಪಕ್ಷದಲ್ಲಿರೋರು ಬಂದು ನಮ್ಮ ಪಕ್ಷದಲ್ಲಿ ಸೇರ್ಕೊಳ್ಳಿ, ಎಲ್ಲರೂ ಗುರುಸ್ಕೊಂತೀರಾ, ಎಲ್ಲರೂ ಹೆಸರು ಮಾಡ್ತೀರಾ.
ಮೊದಲಿಗೆ ಕೆ ಎನ್ ಬಾಬು ರೆಡ್ಡಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ ಐಶ್ವರ್ಯ ದೇವರು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ಸತೀಶ್ ನನ್ನ ಚಡ್ಡಿ ದೋಸ್ತ್ ಅನ್ಬೋದು, ನನ್ನ ಫ್ರೆಂಡ್ ಅನ್ಬೋದು, ಅವ್ರಿಗೂ ಹುಟ್ಟಿದಬ್ಬ ಆಯಿತು. ಅವ್ರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಎಲ್ಲ ಹುಡುಗರು ಮತ್ತೆ ಸಂಘಟನೆ ಬೆಳೆಸ್ಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಬಾಬಣ್ಣ ಕಾರ್ಪೊರೇಟರ್ ಆಗಬೇಕು, ಸತೀಶ್ ರೆಡ್ಡಿ ಅವರನ್ನು ಪಂಚಾಯತ್ ಎಲೆಕ್ಷನ್ ಮೆಂಬರ್ ಆಗಬೇಕು ಅಂತ ನನ್ನ ಆಸೆ. ಆಮೇಲೆ ಎಲ್ಲ ಹಿಂಗೆ ಪ್ರೀತಿಯಿಂದ ಎಲ್ಲಾ ಜನಗಳು ಬಂದು ಆರೈಸಿ ಅವ್ರಿಗೆ ಒಳ್ಳೆ ಆಶೀರ್ವಾದ ಮಾಡಲಿ. ಮುಂದೆ ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರ್ ಆಗಲಿ, ನಮ್ಮ ಬಾಬಣ್ಣವರು ಎಮ್ ಎಲ್ ಎ ಆಗ್ಲಿ ಅಂತ ತುಂಬಾ ಇಷ್ಟ ನನಗೆ. ಆದ್ರೆ ತುಂಬಾ ಇಷ್ಟ, ಆಗ್ಲಿದ್ರು ಆಗ್ದಿದ್ರು ಇಷ್ಟನೇ, ಆದ್ರೂ ಇಷ್ಟನೇ, ಎರಡೂ ಹೇಳ್ತೀನಿ. ಆದ್ರೆ ನಮ್ಮ ಬಾಬಣ್ಣವ್ರಂದ್ರೆ ಊರಲ್ಲಿ ಎಲ್ಲ ಎಸ್ ಸಿ ಜನಾಂಗ, ಜನರಲ್ಲು, ಒ ಬಿ ಸಿ ಎಲ್ಲಾರನ್ನೂ ಪ್ರೀತಿ ಮಾಡಂತ ವ್ಯಕ್ತಿ. ಯಾರೇ ಏನೇ ಕಷ್ಟ ಅಂತ ಮನೆ ಹತ್ರ ಬಂದ್ರೆ ಅವ್ರನ್ನ ಏನು ಮನ್ಸಿಗೆ ನೋವುದಿರಂಗೆ ಅವ್ರ ಕಷ್ಟ ತಿಳ್ಕೊಂಡು ಅವ್ರ ಸಪೋರ್ಟ್ ಮಾಡಿ, ಬಡ ಮಕ್ಳಿಗೆ ಏನ್ ಬೇಕೋ ಸಪೋರ್ಟ್ ಮಾಡ್ಕೊಂಡು, ಮತ್ತೆ ಯಾರಿಗಾನ ಹುಷಾರಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟಲ್ ಅಲ್ಲಿ ಒಂದು ರಕ್ತ ಸೇವೆ ಮತ್ತೆ ಏನೇ ಆಗ್ಬೋದು ಪ್ರತಿಯೊಂದು ಹಾಸ್ಪಿಟಲ್ದು ಎಲ್ಲಾ ಕೆಲಸ ಮಾಡ್ಕೊಡ್ತಾರೆ. ಆ ಊರ್ ಬಿಟ್ಟು ಈಗ ಏನಿದೆ ವಾರ್ಡ್ ಇದೆ, ಕೊರ್ತಿ ವಾರ್ಡು ಆಲಕಳ್ಳಿಯಿಂದ ಈ ಕಡೆ ವಾಲೇಪುರ ಗಂಟ ಕೊರ್ತಿ ವಾರ್ಡ್ ಇದೆ. ಆ ವಾರ್ಡಲ್ಲಿ ಅದೇ ರೀತಿ ಜನಗಳು ಎಲ್ಲರೂ ಸಂಪರ್ಕ ಮಾಡಿ ಎಲ್ಲರಿಗೂ ಒಳ್ಳೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದಾರೆ. ಈಗ ಅದು ಬಿಟ್ರೇನು ಕಾರ್ಪೊರೇಟರ್ ಲೆವೆಲ್ ಅಲ್ಲಿ ಇಡೀ ಮಹದೇವಪುರ ಕ್ಷೇತ್ರದವ್ರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದಾರೆ. ಹಂಗಾಗಿ ಬಾಬಣ್ಣವರು ಇನ್ನ ನೂರಾರು ವರ್ಷ ಚೆನ್ನಾಗಿ ಬದುಕಿ ಬಾಳಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.